ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೂರ್ಯ ಮಂಗಳನ ಸಂಯೋಗದಿಂದಾಗಿ ಜನವರಿಯಿಂದ ಈ ರಾಶಿಯವರಿಗೆ ಅದೃಷ್ಟದ ಟೈಮ್ ಶುರುವಾಗಲಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ಸೂರ್ಯ ಹಾಗೂ ಮಂಗಳದ ಸಂಯೋಗದಿಂದಾಗಿ ಈ ರಾಶಿಯವರಿಗೆ ಜೀವನ ಬದಲಾಗ್ಬೋದು. ಈ ಕುರಿತಾದ ಹೆಚ್ಚಿನ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ತಾ ಹೋಗ್ತೀರಾ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ವೈದಿಕ ಜ್ಯೋತಿಷ್ಯದ ಪ್ರಕಾರ ಬರೋದಾದರೆ, ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ಮತ್ತು ಗ್ರಹಗಳ ಸೇತುಪತಿ ಮತ್ತು ಧೈರ್ಯ ಸಾಹಸಕ್ಕೆ ಹೆಸರಾಗಿರುವಂತಹ ಮಂಗಳ ಇಬ್ಬರೂ ಕೂಡ ಡಿಸೆಂಬರ್ 25ಕ್ಕೆ ಪರಸ್ಪರ 150 ಡಿಗ್ರಿ ಎದುರು ಎದುರು ಬದುರಾಗಿ ಕಾಣಿಸಿಕೊಳ್ಳಲಿದ್ದಾರೆ ಅಂತ ಹೇಳ್ಬೋದು. ಈ ಸಂಯೋಗ ಎನ್ನುವುದು ಪ್ರತಿಯುತಿ ಯೋಗವನ್ನು ನಿರ್ಮಾಣ ಮಾಡುತ್ತೆ ಸ್ನೇಹಿತರೆ. ಈ ಗ್ರಹಗಳ ವಿಶೇಷವಾದ ಸಂಯೋಗ ಎಂಬುದು ಡಿಸೆಂಬರ್ 25ರಿಂದಲೇ ಆರಂಭವಾಗಿದೆ ಅಂತ ಹೇಳ್ಬೋದು. ಈ ಮೂರು ರಾಶಿಯ ಜಾತಕದವರಿಗೆ ಸಾಕಷ್ಟು ಲಾಭವನ್ನು ತರಲಿದ್ದು, ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಮತ್ತು ಫಲಿತಾಂಶಗಳು ಒಂದೊಂದಾಗಿ ಕಾಣಲು ಪ್ರಾರಂಭ ಮಾಡಲಿದೆ ಸ್ನೇಹಿತರೆ. ಅದ್ಯಾವುದು ಆ ರಾಶಿಗಳು ಅಂತ ಹೇಳ್ತಾ ಹೋಗ್ತೀನಿ, ಆದ್ದರಿಂದ ಇಲ್ಲಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಮೊದಲನೇ ರಾಶಿ ಮಿಥುನ ರಾಶಿ ಆಗುತ್ತೆ ಸ್ನೇಹಿತರೆ. ಪ್ರತಿಯುತಿ ಯೋಗ ಸ್ಟಾರ್ಟ್ ಆದ ನಂತರ ಮಿಥುನ ರಾಶಿಯವರಿಗೆ ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನೀವು ಮಿಥುನ ರಾಶಿಯ ಜಾತಕದವರಿಗೆ ಸಮಯಕ್ಕೆ ಅನುಗುಣವಾಗಿ ಆಕಸ್ಮಿಕವಾಗಿ ಧನಲಾಭ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ವಿಶೇಷವಾಗಿ ವ್ಯಾಪಾರಿಗಳಿಗೆ ಹೇಳೋದಾದರೆ, ವ್ಯಾಪಾರದಲ್ಲಿ ನಿರೀಕ್ಷಿತ ಲಾಭವನ್ನು ಪಡೆಯುವುದಕ್ಕಿಂತ ಹೆಚ್ಚು ಲಾಭವನ್ನು ನೀವು ಪಡಿತೀರಿ. ಹಾಗೆ ಬರುವಂತಹ ಲಾಭದಿಂದ, ಹಣದಿಂದ ನೀವು ನಿಮ್ಮ ನಿಮ್ಮ ವ್ಯಾಪಾರಗಳನ್ನು ದೊಡ್ಡ ಮಟ್ಟಕ್ಕೆ ವಿಸ್ತಾರ ಮಾಡ್ಬೋದು ಸ್ನೇಹಿತರೆ. ಇನ್ನು ಉದ್ಯೋಗದಲ್ಲೂ ಕೂಡ ಹೆಚ್ಚಿನ ಜವಾಬ್ದಾರಿಗಳನ್ನು ಹಿರಿಯ ಅಧಿಕಾರಿಗಳು ನಿಮಗೆ ನಿಮ್ಮ ಕೆಲಸವನ್ನು ನೋಡಿ ಮೆಚ್ಚಿ ಉನ್ನತ ಪೋಸ್ಟ್ಗಳನ್ನು ಕೂಡ ನಿಮಗೆ ನೀಡ್ಬೋದು ಸ್ನೇಹಿತರೆ. ಈ ಸಂದರ್ಭದಲ್ಲಿ ನೀವು ಹೊಸ ವಾಹನ ಮತ್ತು ಪ್ರಾಪರ್ಟಿಯನ್ನು ನೀವು ತೆಗಿಬೇಕು ಅಂತಂದಿದ್ರೆ ನಿಮ್ಮ ಗಳಿಕೆಯ ಹಣದಿಂದ ಖರೀದಿಸುವಂತಹ ಅವಕಾಶಗಳು ಕೂಡ ಮತ್ತು ಅದೃಷ್ಟವೂ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗಲಿದೆ ಅಂತ ಹೇಳ್ಬೋದು. ಹಾಗೆ ಸೂರ್ಯನ ಸಕಾರಾತ್ಮಕ ಪ್ರಭಾವದಿಂದಾಗಿ ನಿಮ್ಮ ಮೇಲೆ ಇರುವುದರಿಂದ ಮಾಡುವಂತಹ ಕೆಲಸದಲ್ಲಿ ಆತ್ಮವಿಶ್ವಾಸವೂ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಮತ್ತು ಇದು ಕೆಲಸದಲ್ಲಿ ಉತ್ತಮ ಫಲಿತಾಂಶವನ್ನು ತಂದುಕೊಡಲು ಸಹಕಾರಿಯಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಆರೋಗ್ಯದ ವಿಷಯದಲ್ಲೂ ಕೂಡ ಆರೋಗ್ಯದಲ್ಲೂ ಕೂಡ ನೀವು ಮೊದಲಿಗಿಂತ ಹೆಚ್ಚು ಸುಧಾರಣೆಯನ್ನು ಕಾಣ್ತೀರಿ. ಹಾಗೆ ಎರಡನೇ ರಾಶಿಗೆ ಬರೋದಾದರೆ ವೃಶ್ಚಿಕ ರಾಶಿಯಾಗಿರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಶುಭ ಲಾಭವನ್ನು ಪಡೆಯಲು ಕಾಣುವಂತಹ ಪ್ರತಿಯೋಗವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಮನೆಯಲ್ಲಿ ನಡೆಸುವಂತಹ ಶುಭ ಕಾರ್ಯಗಳಲ್ಲಿ ನೀವು ಮಂಗಳ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀರಾ ಅಂತ ಹೇಳ್ಬೋದು. ಹಾಗೆ ವಿಶೇಷವಾಗಿ ಮದುವೆಯಾಗಿರುವಂತಹ ದಂಪತಿಗಳ ದಾಂಪತ್ಯ ಜೀವನದಲ್ಲೂ ಕೂಡ ಸುಗಮವಾಗಿ ಸಾಗಲಿದೆ. ಯಾವುದೇ ತಾಪತ್ರಯಗಳು ನಿಮಗೆ ಬರೋದಿಲ್ಲ ಸ್ನೇಹಿತರೆ. ಹಾಗೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ದೇಶ ವಿದೇಶದ ಪ್ರಯಾಣಗಳು ಕೂಡ ಸುಖಮಯವಾಗಲಿದೆ ಸ್ನೇಹಿತರೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾದ ಅಗತ್ಯ ಇನ್ನೂ ಬರೋದಿಲ್ಲ ಸ್ನೇಹಿತರೆ. ಇದೇ ಸಮಯದಲ್ಲಿ ನಿಮ್ಮ ದೀರ್ಘಕಾಲದ ಆರ್ಥಿಕ ಸಂಕಷ್ಟಗಳು ಪರಿಹಾರವಾಗಲಿದೆ ಅಂತ ಹೇಳ್ಬೋದು. ನೀವು ಸಾಕಷ್ಟು ದಿನದಿಂದ ದುಡ್ಡು ಕಾಸಿನ ವ್ಯವಹಾರದಲ್ಲಿ ಹೆಚ್ಚು ಬಡತನದಿಂದ ಇದ್ದರೆ ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಸಂಕಷ್ಟಗಳು ದೂರ ಆಗ್ತಿದೆ ಅಂತ ಹೇಳ್ಬೋದು. ಹಾಗೆ ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಆಸಕ್ತಿ ಅಧಿಕವಾಗಿರ್ತದೆ. ಆಧ್ಯಾತ್ಮಿಕದ ಕಡೆಗೆ ಅಂತ ಹೇಳಿದ್ರೆ ಮೊದಲಿಗಿಂತ ಹೆಚ್ಚು ಆಧ್ಯಾತ್ಮದ ಕಡೆಗೆ ನೀವು ಗಮನವನ್ನು ಕೊಡ್ತೀರಿ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರೋದಾದರೆ ಸೂರ್ಯ ಮತ್ತು ಮಂಗಳರ ಸಂಯೋಗದಿಂದಾಗಿ ನಿಮಗೆ ಆರೋಗ್ಯದಲ್ಲೂ ವಿಚಾರಗಳು ಕೂಡ ಸಾಕಷ್ಟು ಸುಧಾರಣೆಯನ್ನು ಕಾಣ್ತೀರಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದೇ ಸಂದರ್ಭದಲ್ಲಿ ಆರ್ಥಿಕ ಸಮಸ್ಯೆಯಿಂದ ಕೂಡ ನೀವು ಪಾರಾಗ್ತೀರಿ ಸ್ನೇಹಿತರೆ. ಇನ್ನು ಮೂರನೇ ರಾಶಿ ಕಟಕ ರಾಶಿಯಾಗಿರುತ್ತೆ ಸ್ನೇಹಿತರೆ. ಸೂರ್ಯ ಮತ್ತು ಮಂಗಳರ ಕಾರಣದಿಂದಾಗಿ ಕರ್ಕಟಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ವ್ಯಾಪಾರದ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಪಡೆಯುವಂತಹ ನಿಮಗೆ ಅವಕಾಶಗಳು ಕೂಡ ಬರ್ತಾ ಹೋಗ್ತವೆ ಸ್ನೇಹಿತರೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಕೂಡ ಸುಧಾರಣೆ ಆಗುತ್ತದೆ. ಸಾಕಷ್ಟು ಸಮಯಗಳಿಂದ ಒಂಟಿಯಾಗಿರುವಂತಹ ಕಟಕ ರಾಶಿಯ ಜಾತಕದವರಿಗೆ ಈ ಸಂದರ್ಭದಲ್ಲಿ ಅವರ ಜೀವನ ಸಂಗಾತಿಯನ್ನು ಸ್ವಾಗತಿಸುವುದಾಗಿ ಸಿದ್ಧರಾಗಬೇಕಾಗುತ್ತೆ ಅಂತ ಹೇಳ್ಬೋದು. ಅಂದರೆ ನಿಮಗೆ ಸಾಕಷ್ಟು ಸಮಯದಿಂದ ಮದುವೆ ಆಗಿಲ್ಲ ಅನ್ನೋದಾದರೆ ಈ ಟೈಮ್ನಲ್ಲಿ ನಿಮಗೆ ಕಂಕಣ ಕೂಡಿ ಬರ್ಬೋದು ಅಂತ ಹೇಳ್ಬೋದು. ಇದರಿಂದ ನಿಮಗೆ ಮದುವೆ ಆಗುವ ಸಾಧ್ಯತೆಗಳು ಈ ಟೈಮ್ನಲ್ಲಿ ಬರ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಭವಿಷ್ಯಕ್ಕಾಗಿ ಈ ಸಂದರ್ಭದಲ್ಲಿ ನೀವು ಹಣವನ್ನು ಉಳಿತಾಯ ಮಾಡುವುದಕ್ಕೆ ಪ್ರಾರಂಭ ಮಾಡಲಿದ್ದೀರಿ ಅಂತ ಹೇಳೋದಾದರೆ ಈ ಸಂದರ್ಭದಲ್ಲಿ ನೀವು ಅಂದುಕೊಂಡಿರುವಂತಹ ಎಲ್ಲ ಕಾರ್ಯರೂಪಕ್ಕೆ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ಉದ್ಯೋಗ ಇಲ್ಲ, ನನಗೆ ಕೆಲಸ ಇಲ್ಲ ಅಂತ ಓಡಾಡ್ತಿದ್ದವ್ರಿಗೆ ಮನ ಮೆಚ್ಚಿದ ಕೆಲಸವನ್ನು ಪಡೆದುಕೊಳ್ಳುವಂತಹ ಅದೃಷ್ಟ ಈ ಟೈಮ್ನಲ್ಲಿ ನಿಮಗೆ ಸಿಗಲಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಆದಷ್ಟು ಆಧ್ಯಾತ್ಮಿಕದ ಕಡೆಯನ್ನು ಒಲವನ್ನು ನೀವು ತೋರಿಸಿ ಅಂತ ಹೇಳ್ತಾ ದೇವರನ್ನು ಕೂಡ ಜಪಿಸಿ. ದೇವರು ಮಾಡಿ ಕೆಟ್ಟವರಾಗಿದ್ದವರು ಯಾರೂ ಇಲ್ಲ ಸ್ನೇಹಿತರೆ. ಆದ್ದರಿಂದ ದೇವರನ್ನು ಯಾವಾಗಲೂ ಜಪಿಸಿ. ನೀವು ಹೊಂದಿಕೊಂಡಿರುವ ಕಾರ್ಯಗಳು ಈಡೇರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಿದ್ದೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.